ಓಂ ಅರಹಂ ನಮಃ. ಶ್ರೀ ಋಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ 35. ಸ್ವರ್ಗಾಪವರ್ಗಗಮಮಾರ್ಗ ವಿಮಾರ್ಗಣೇಷ್ಟಃ ಸದ್ಧರ್ಮತತ್ವಕಥನೈಕಪಟುಸ್ತ್ರಿಲೋಕ್ಯಃ ದಿವ್ಯಧ್ವನಿರ್ಭವತಿ ತೇ ವಿಶದಾರ್ಥ ಸರ್ವಾ ಭಾಷಾ ಸ್ವಭಾವ ಪರಿಣಾಮ ಗುಣಪ್ರಯೋಜ್ಯಃ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ತ್ರಿಲೋಕ್ಯಾಹ ಅರ್ಥಾತ್ ಮೂರು ಲೋಕಗಳಲ್ಲಿ, ಸ್ವರ್ಗ ಪವರ್ಗ ಗಮಮಾರ್ಗ ವಿಮಾರ್ಗ ನೇಷ್ಟಃ ಅರ್ಥಾತ್ ಅಪೇಕ್ಷಿತವಾದ ಸ್ವರ್ಗ ಮತ್ತು ಮೋಕ್ಷ ಮಾರ್ಗಗಳನ್ನು ಹುಡುಕುವ, ಸದ್ಧರ್ಮ ತತ್ವ ಕಥನೈಕ ಪಟುಹು ಅರ್ಥಾತ್ ಯಥಾರ್ಥ ಶುದ್ಧ ಧರ್ಮವನ್ನು ಪ್ರತಿಪಾದಿಸುವುದರಲ್ಲಿ ಸಾಮರ್ಥ್ಯವನ್ನು ಹೊಂದಿರುವ, ತೇ ಅರ್ಥಾತ್ ನಿಮ್ಮ, ದಿವ್ಯಧ್ವನಿ ಅರ್ಥಾತ್ ದಿವ್ಯಧ್ವನಿಯು, ವಿಶದಾರ್ಥ ಅರ್ಥಾತ್ ವಿಶಾಲವಾದ ಅರ್ಥವುಳ್ಳದ್ದು, ಸರ್ವಭಾಷಾ ಸ್ವಭಾವ ಪರಿಣಾಮ ಗುಣ ಪ್ರಯೋಜ್ಯ ಅರ್ಥಾತ್ ಎಲ್ಲ ಭಾಷೆಗಳ ರೂಪವಾದ ಗುಣದಿಂದ ಕೂಡಿರುವುದು, ಭವಂತಿ ಅರ್ಥಾತ್ ಆಗುತ್ತದೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಸಮವಸರಣದಲ್ಲಿ ಭಗವಜ್ಜಿನೇಂದ್ರರ ಮುಖದಿಂದ ಹೊರಟ ದಿವ್ಯವಾಣಿಯು ಸ್ವರ್ಗ ಮೋಕ್ಷಗಳನ್ನು ಬಯಸತಕ್ಕವರಿಗೆ ಮಾರ್ಗವನ್ನು ತೋರಿಸಿ ಕೊಡುತ್ತದೆ. ಯಥಾರ್ಥವನ್ನು ತಿಳಿಸುವ ಶುದ್ಧವಾದ ಧರ್ಮವನ್ನು ಬೋಧಿಸುವ ಸಾಮರ್ಥ್ಯವನ್ನು ಹೊಂದಿದೆ.
ನಿರ್ಮಲವಾದ ಅರ್ಥವುಳ್ಳ ಎಲ್ಲ ಭಾಷೆಗಳಿಂದ ಗರ್ಭೀಕೃತವಾಗಿದೆ. ಅಂದರೆ ಜಿನೇಶ್ವರರ ಉಪದೇಶದ ಮಾಧ್ಯಮವಾಗಿದ್ದ ದಿವ್ಯಧ್ವನಿಯು ಎಲ್ಲ ಭಾಷೆಯವರಿಗೂ ಅವರವರ ಭಾಷೆಗಳಲ್ಲೇ ಅರ್ಥವಾಯಿತೆಂದು ಭಾವವು.